Hi all, welcome back to Premsi vlog YouTube channel. ಇದು ವೆನ್ಸ್ಡೇ ವ್ಲಾಗ್ ಆಗಿರುತ್ತೆ. ನಾವಿವತ್ತು ದಿಢೀರಂತ ಫಿಕ್ಸ್ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ.
ಇವತ್ತು ನಾವು ಮಂತ್ರಾಲಯಕ್ಕೆ ಹೊಂಟೀವಿ. ಎಲ್ಲ ಖರ್ಚು ನಮ್ಮ ಅತ್ತೆಯವ್ರದ್ದು, ಇವ್ರದ್ದು ಎಲ್ಲ ಖರ್ಚು.
ಅಲ್ಲಿ ಹಿಂದ್ ಹೂವ ಐತ್ ನೋಡ, ಹರ್ಕೊಂಬ.
ಬ್ಯಾಗ್ ದೊಡ್ಡ ತಂದ್ರೆ ರೊಕ್ಕ ಇಲ್ಲ ಅದ್ರಾಗ.
ಇಲ್ಲಿ ಬ್ಯಾಡ, ಈ ಕಡೆ ಐತ್ ಬಾ, ಕೆಳಗ ಐತಿ.
ಬ್ಯಾಗ್ ತಂದಾಳ ಅಷ್ಟೇ, ಯಾರೋ ರೊಕ್ಕ ಇಲ್ಲ, ಸುಮ್ಮನೆ ಹಂಗೆ ಶಾಂಪಲಿಗೆ ತಂದಾಳ ಅದನ್ನ. ಹಾಂ, ಅಲ್ಲಿ ನೋಡಿ ಹೂವು ಹೆಂಗಾರ ನೋಡ್ರಿ, ಹಿಂಗಾರ ಅದು. ಈಕೆ ಅಂತ ಬಿಡು, ಈಕಿನ ತೋರ್ಸಕ್ಕೆ ಹೋಗ್ಬೇಡ, ಉಪಯೋಗ ಇಲ್ಲ. ಒಳ್ಳ ಮಳೆ ಈಕಿನ ತೋರ್ಸ್ ತೋರ್ಸ ವಿಡಿಯೋದಾಗ ಬರೀ ಇದ ಹುಡುಗಿ ಐತೆ ಅಂತ ತಿಳ್ಕೊಂಡ್ರ ಕೈ ಬಿಡು. ನಾನು ಅದೇನಂತ ಮೂರು ಎಲ್ಲಿಗೆ ಅವರು ಬಂದಿಲ್ಲ ಹಿಂದೆ ಬೆನ್ನ ಬೆತ್ತಿಗೆ ಬೆನ್ನ ಹೋಗಿದ್ದ.
ಒಳ್ಳ ಮುಳ್ಳ ಅನ್ನಕ್ ನಾ ಎಷ್ಟ್ ಸಲ
ನಾನು ಬರಲೆ, ನಾನು ಬರಲೆ, ಅದು ಯಾವ್ದು ಐತಲ್ಲೇ ನಾನು ಬರಲೆ. ಅದು ಶೂಟ್ ಮಾಡೋದು ನೋಡಿ ಕರೆಕ್ಟ್ ಆಗತ್ತೆ ನಾಯಿಗೆ.
ನನ್ನ ಹಸ್ಬೆಂಡು ನನ್ನ ತಂಗಿಗೆ ಮತ್ತು ಅಮ್ಮನಿಗೆ ರೇಗಿಸ್ತಾ ಇದ್ದರು, ಕಾಮಿಡಿ ಮಾಡ್ತಾಯಿದ್ರು. ಇವತ್ತು ಅದೇನು ಗೊತ್ತಿಲ್ಲ, ದಿಢೀರಂತ ಫಿಕ್ಸ್ ಮಾಡಿಕೊಂಡು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಟ್ವೆಲ್ ತರ್ಟಿ ಏನೋ ಆಗಿತ್ತು, ಟ್ವೆಲ್ ತರ್ಟಿ ಏನೋ ಒನ್ ಓ ಕ್ಲಾಕ್ ಏನೋ ಆಗಿತ್ತು. ಮಾರ್ನಿಂಗ್ ನಾವು ಲೇಟಾಗಿ ಎದ್ದಿದ್ವಿ ಇವತ್ತು. ಗೊಡ್ಚಿಯಿಂದ ಬಂದಿದ್ವಲ್ಲ ನಿನ್ನೆ, ರೆಸ್ಟ್ ಮಾಡಿ ಆರಾಮ್ಸೆ ಎದ್ದಿದ್ವಿ. ಇವತ್ತು ಕೂಡ ವೆನ್ಸ್ಡೇ, ನಮ್ಮ ಶಾಪ್ ಕ್ಲೋ ಕ್ಲೋಸ್ ಇರುತ್ತೆ. ಆ್ಯಕ್ಚುಲಿ ಸ್ಟಾಕೇ ಇಲ್ಲ ಶಾಪಲ್ಲಿ, ಇನ್ನೂ ಸ್ಟಾಕ್ ಬಂದೇ ಇಲ್ಲ. ಹಾಗಾಗಿ ನಾವು ಶಾಪ್ ಕೂಡ ಕ್ಲೋಸ್ ಮಾಡಿದ್ವಿ. ಹಸ್ಬೆಂಡ್ ಶ್ರಾವಣ ಸ್ಟಾರ್ಟ್ ಆದಾಗಿಂದ ಹೇಳ್ತಾ ಇದ್ರು, ಒಂದು ಸಾರಿ ಶ್ರಾವಣದ ಮಾಸದಲ್ಲೇ ನಾವು ಮಂತ್ರಾಲಯಕ್ಕೆ ಹೋಗಿ ಬರಬೇಕು ಅಂತ. ಆ್ಯಂಡ್ ಫೈನಲಿ ಇವತ್ತು ಆಸೆ ಈಡೇರ್ತಾ ಇದೆ ಅವ್ರಿಗೆ. ಆ್ಯಂಡ್ ನಂದು ಒಂದು ಆಸೆ ಇತ್ತು, ಅದು ಕೂಡ ಇವತ್ತು ಈಡೇರಿತು. ನೀವು ಫುಲ್ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ನಾವು ಮಂತ್ರಾಲಯ ರೂಟಿಗೆ ಹೋಗ್ತಾ ಇದ್ವಿ. ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು, ರೋಡೇ ಕಾಣಿಸ್ತಾ ಇರಲಿಲ್ಲ. ನಾವು ದರ್ಶನ ಆಗುತ್ತೋ ಇಲ್ವಾ ಅಂತ ಅನ್ಕೊಂಡ್ವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ನೀರಿತ್ತು ಅಂದರೆ ಆಲ್ಮೋಸ್ಟ್ ಆಲ್ ಒಂದು ಗಿಡನೇ ಮುಳುಗೋಗಿ ಬಂದಿತ್ತು, ಅಷ್ಟೊಂದು ನೀರು ತುಂಬಿತ್ತು. ಅಲ್ಲಿ ಸ್ವಲ್ಪ ಹೊತ್ತು ಕಾರ್ ನಿಂದಿರಿಸಿ ವ್ಯೂವೆಲ್ಲ ನೋಡಿಕೊಂಡು ವಾಪಸ್ ನಾವು ಮಂತ್ರಾಲಯಕ್ಕೆ ಹೊರಟ್ವಿ. ಈವ್ನಿಂಗ್ ಎಲ್ಲ ಮಂತ್ರಾಲಯನ ರೀಚ್ ಆದ್ವಿ ನಾವು. ಅಲ್ಲೇ ಹೊರಗಡೆ ಕಾರ್ ಪಾರ್ಕ್ ಮಾಡಿಕೊಂಡು ಎಲ್ಲರ ಜೊತೆಗೆ ಹೊರಟ್ವಿ ಮಂತ್ರಾಲಯ ದರ್ಶನಕ್ಕೆ. ಅಮ್ಮ ನನಗೋಸ್ಕರ ಅಲ್ಲಿ ಹೂವನ್ನ ತೊಗೊಂಡ್ರು. ದುಂಡು ಮಲ್ಲಿಗೆ ಅಂದರೆ ನಂಗೆ ತುಂಬ ಇಷ್ಟ, ಅದೇ ಹೂವನ್ನ ತೊಗೊಂಡ್ರು ಇವತ್ತು. ನಂದು ಒಂದು ಆಸೆ ಈಡೇರ್ತು ಅಂತ ಹೇಳಿದ್ನಲ್ಲ, ಅದೇನಪ್ಪ ಅಂತಂದರೆ ನಾನು ಈವ್ನಿಂಗ್ ಮಂತ್ರಾಲಯನ ನೋಡಬೇಕು, ಲೈಟಿಂಗ್ಸ್ ಆನ್ ಇರಬೇಕು ಅಂತ. ಆ್ಯಂಡ್ ಇವತ್ತದು ಆಸೆ ಈಡೇರಿತು. ನಮ್ಮ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ಅದಕ್ಕೆ ನಾನು ಇವತ್ತು ಮಧ್ಯಾಹ್ನ ಮೇಲೆ ಕರ್ಕೊಂಡು ಬಂದಿರೋದು, ಈವ್ನಿಂಗ್ ನೀನು ನೋಡಿದಾಗ ಆಗುತ್ತೆ, ನೈಟ್ ಲೈಟಿಂಗ್ಸ್ ನೋಡಿದಾಗ ಆಗುತ್ತೆ ಅಂತ. ನಂಗೆ ಅದೊಂದು ತುಂಬಾ ಆಸೆ ಇತ್ತು, ನೈಟ್ ನಾನು ಮಂತ್ರಾಲಯನ ನೋಡಬೇಕು, ಲೈಟಿಂಗ್ಸ್ ಆನ್ ಆಗಿರಬೇಕು ಅಂತ.
ಅದರಲ್ಲಿ ಇವತ್ತು.
ಮಳೆ ಬೇರೆ ಬಂದು ನಿಂತ್ಬಿಟ್ಟಿತ್ತಲ್ಲ, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಿಂದ್ಗಡೆ ಸೂ ಸೂರ್ಯ ಮುಳುಗ್ತಾ ಇರುವಾಗ ರಾಘವೇಂದ್ರ ಸ್ವಾಮಿಗಳ ಮಠ, ನನಗಂತೂ ಇವತ್ತು ಏನೋ ಒಂಥರ ಖುಷಿ ಆಗ್ತಾ ಇತ್ತು. ಒಳಗಡೆ ಬಂದ್ವಿ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡ್ಕೊಂಡ್ವಿ. ಇವತ್ತು ಅಷ್ಟೊಂದೇನು ರಶ್ ಇರಲಿಲ್ಲ, ಈವ್ನಿಂಗ್ ಮೇಲೆ ಬಂದಿದ್ವಲ್ಲ. ಆ್ಯಕ್ಚುಲಿ ಮಾರ್ನಿಂಗ್ಗಿಂತ ಈವ್ನಿಂಗ್ ಬರೋದೇ ಬೆಟರ್ ಅನಿಸ್ತು ನನಗೆ. ನಾವು ಎವ್ರಿ ಟೈಮ್ ಮಾರ್ನಿಂಗ್ ಬರ್ತಾ ಇದ್ವಾ, ತುಂಬಾ ರಶ್ ಇರ್ತಿತ್ತು. ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ನಾನು ಹೆಜ್ಜೆ ದೀಡ್ ನಮಸ್ಕಾರ ಹಾಕೋದಿತ್ತು, ಹಾಗಾಗಿ ಹೆಜ್ಜೆ ದೀಡ್ ನಮಸ್ಕಾರನ ಹಾಕ್ತಾ ಇದ್ವಿ. ನನ್ನ ತಂಗಿನೂ ಕೂಡ ಒಂದೇನೋ ಬೇಡ್ಕೊಂಡಿದ್ಲಂತೆ, ಅದಕ್ಕೆ ಅವಳು ಕೂಡ ಹಾಕ್ತಾ ಇದ್ಲು. ಇಲ್ಲಿ ನೋಡ್ತಾ ಇರ್ಬೋದು ಪುಟ್ಟ ರಾಯರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ ಅವನು, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ. ನಾವು ರಾಯರ ದರ್ಶನಕ್ಕೆ ಅಂತ ಒಳಗೆ ಹೋದ್ವಿ, ಅವ್ನು ಜಸ್ಟ್ ಮೂವ್ ಆಗಿಬಿಟ್ಟ. ನಮಗೆ ಕ್ಲಿಯರ್ ಆಗಿ ಪೂರ ಅವ್ನು ಕಾಣಿಸ್ಲೇ ಇಲ್ಲ. ನಾನು ನನ್ನ ತಂಗಿ ಅದೇ ಅನ್ಕೊಳ್ತಾ ಇದ್ವಿ. ಹೊರಗಡೆ ಬಂದು ಹೆಜ್ಜೆ ದೀಡ್ ನಮಸ್ಕಾರ ಹಾಕಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೋದಾಗ ಅವನಲ್ಲಿ ನಡ್ಕೊಂತ ಬರ್ತಾ ಇದ್ದ.
ನಾವು ನೋಡಿ ತುಂಬಾ ಖುಷಿ ಆಗಿಬಿಡ್ತು ನಮಗೆ. ಅವ್ರ ಅಮ್ಮನಿಗೆ ಅದೇ ಹೇಳ್ತಾ ಇದ್ವಿ ನಾವು, ತುಂಬ ದೃಷ್ಟಿ ಆಗಿಬಿಟ್ಟಿದೆ ಅಮ್ಮ, ನಮ್ಮದೇ ದೃಷ್ಟಿ ಆಗಿಬಿಟ್ಟಿದೆ, ಮೊದಲು ಅವ್ನ ಮನೆಗೆ ಹೋಗಿ ದೃಷ್ಟಿ ತೆಗೀರಿ ಅಂತ. ನಮ್ಮಮ್ಮ ಇಮ್ಮಿಡಿಯೇಟಾಗಿ ಅವ್ನಿಗೆ ಅಲ್ಲೇ ದೃಷ್ಟಿನ ತೆಗೆದ್ಬಿಟ್ರು. ಆ ಕ್ಯೂಟ್ ಲಿಟಲ್ ರಾಯರ್ ಜೊತೆ ಒಂದು ವಿಡಿಯೋ ಕ್ಲಿಪ್ ಮತ್ತು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಲೈಟಿಂಗ್ಸ್ ಮತ್ತು ರಾಯರ ಮಠ ನೋಡಿ ನನಗಂತೂ ತುಂಬಾ ಖುಷಿ ಆಗ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ, ಮಳೆ ಕೂಡ ಬಂದು ಹೋಗಿತ್ತು. ಆ ಲೈಟಿಂಗ್ಸು, ರಾಯರ ಮಠ ತುಂಬಾ ಖುಷಿ ಆಯಿತು. ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದೆ ನಾನು ನೈಟ್ ಬರಬೇಕು ಅಂತ, ಬಟ್ ಸ್ಟೇ ಮಾಡೋಕ್ಕಾಗ್ತಾ ಇರಲಿಲ್ಲ ನಮ್ಗೆ ಬಂದಾಗೊಮ್ಮೆ. ಈ ಸಲ ಅಂತೂ ನಂಗೆ ತುಂಬಾ ಖುಷಿ ಆಯಿತು. ನಾವು ಅಲ್ಲಿಂದ ನೆಕ್ಸ್ಟು ಶಾಪ್ಗೆ ಒಂದು ರಾಯರ ಫೋಟೋ ಬೇಕಾಗಿತ್ತು, ಹಾಗಾಗಿ ರಾಯರ ಫೋಟೋ ತೊಗೊಂಡು ಬರಲಿಕ್ಕೆ ಅಂತ ಅಲ್ಲೆಲ್ಲ ಶಾಪಲ್ಲಿ ಹೋಗಿ ರಾಯರ ಫೋಟೋ ತೊಗೊಂಡ್ವಿ. ನನಗೆ ಅಲ್ಲಿ ಒಂದು ಅಂಗಡಿಯಲ್ಲಿ ಸರ ಇಷ್ಟ ಆಗೋಯಿತು. ಇದೆಲ್ಲ ಆನ್ಲೈನಲ್ಲಿ three hundred four hundred something ಏನೋ ಇರ್ಬೋದು. ಇದು ಟೂ ಬೀಡ್ಸ್ ಅಂದರೆ ಟೂ ಲೇಯರ್ ಇದೆ ಬೀಡ್ಸು, ಬಟ್ ಆನ್ಲೈನಲ್ಲೆಲ್ಲ small small beads four layers ಇರುತ್ತೆ, four hundred five hundred. But ಇದು ನಾನು ನೋಡಿದ್ನಲ್ಲ ಇವಾಗ ಜಸ್ಟ್ ಟೂ ಫಿಫ್ಟಿ ರುಪೀಸ್. ನಾವು ಬಾರ್ಗೇನ್ ಎಲ್ಲ ಮಾಡಿಬಿಟ್ಟು ಟೂ ಹಂಡ್ರೆಡ್ ರುಪೀಸ್ಗೆ ಬಗೆಹರಿಸಿದ್ವಿ. ಇನ್ನೊಂದು ನಮ್ಮಮ್ಮ ಸೇಮ್ ತಗೊಳ್ಳು ಸುಷ್ಮಿತಾಗು ಅಂತ, ಬಟ್ ನಾನು ನನ್ನ ತಂಗಿ ಸೇಮ್ ತೊಗೊಲಿಲ್ಲ, ನಾವು ಬೇರೆ ಥರ ಡಿಫ್ರೆಂಟ್ ತೊಗೊಂಡ್ವಿ. ಅವಳಿಗೆ ನಾನು ಈ ಥರ ತೊಗೊಂಡ್ವಿ, ಚೆನ್ನಾಗಿದೆ. ಆ ಕಡೆ ಈ ಕಡೆ ಸ್ವಾನು ಮುತ್ತಿಂದು ಚೆನ್ನಾಗಿತ್ತು, ಸಿಂಪಲ್ ಆಗಿ ಚೆನ್ನಾಗಿತ್ತು.
ನಾವಿಬ್ರು.
ಇಬ್ಬರು ನಂದು ಅವಳದು ಅಂತ ಏನೂ ಇಲ್ಲ, ಬೇರೆ ಬೇರೆ ಥರ ತೊಗೋತೀವಿ. ನನಗೆ ಬೇಕಾದಾಗ ಅವಳು ನನ್ಗೆ ಕೊಡ್ತಾಳೆ, ನಾನು ಅವಳಿಗೆ ಕೊಡೋದು, ಈ ಥರ ಶೇರಿಂಗ್ ಮಾಡ್ಕೊತ ಹೋಗ್ತೀವಿ. ಬಳೆ ಒಂದು ಆಗೋದಿಲ್ಲ ನಮಗೆ ಸೈಜು, ಅದೊಂದಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಬಳೆನ ತೊಗೊಂಡ್ವಿ. ಅಲ್ಲಿಂದ ಹೊರಗಡೆ ಬಂದು ನನ್ನ ತಂಗಿಗೆ ಸೋಡಾ ಅಂದರೆ ಭಾಳ ಇಷ್ಟ, ಅವಳು ನಾನು ಸೋಡಾನ ಕುಟ್ಕೊಂಡ್ವಿ. ನಮ್ಮ ಯಜಮಾನ್ರು ಸ್ವಲ್ಪ ಟೇಸ್ಟ್ ಮಾಡಿದರು, ಅಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಟೀನ ಕುಟ್ಕೊಂಡ್ರು. ಟೀ ರೇಟ್ ಬಂದುಬಿಟ್ಟು ಫಿಫ್ಟೀನ್ ರುಪೀಸ್ ಅಂತೆ, ನಮ್ಮ ಮಮ್ಮಿ ಅದನ್ನೇ ಹೇಳ್ತಾಯಿದ್ರು. ನಾವು ನೋಡಿದ್ರೆ ಅಲ್ಲಿ ಸೋಡಾನ ಟ್ವೆಂಟಿ ಫೈವ್ ರುಪೀಸ್ಗೆ ಒಂದು ಸೋಡಾನ ಕುಡ್ಕೊಂಡು ಬಂದು ಸುಮ್ಮನೆ ನಿಂತಿದ್ವಿ. ಇದು ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ಸೋಡಾ ರೇಟ್ ಅಷ್ಟಿದೆ ಅಂತ, ಟೆನ್ ರುಪೀಸ್ ಅಂತ ಅಂದ್ಕೊಂಡಿದ್ದಾರೆ. ಈ ವಿಡಿಯೋ ನೋಡಿದ ಮೇಲೆ ಮೇ ಬಿ ಗೊತ್ತಾಗ್ಬೋದೇನೋ ಅಮ್ಮನಿಗೆ. ನಾವು ಅಲ್ಲಿಂದ ನೆಕ್ಸ್ಟು ಶ್ರೀ ಅಭಯಾಂಜನೇಯ ಟೆಂಪಲ್ಗೆ ಹೋಗಿ ಅಲ್ಲಿ ಕೂಡ ದೇವರ ನಮಸ್ಕಾರ ಮಾಡಿಕೊಂಡು ವಾಪಸ್ ಊರಿಗೆ ಹೊರಟ್ವಿ. ಹೋಗೋ ದಾರಿಲಿ ರಾಯಚೂರಲ್ಲಿ ನಾವು ಊಟನ ಮಾಡ್ಕೊಂಡ್ವಿ. ಇಡ್ಲಿ ತಿನ್ನಬೇಕು ಅಂತ ನಿಲ್ಲಿಸಿದ್ದೆ, ಆ್ಯಕ್ಚುಲಿ ಅಲ್ಲಿ ಇಡ್ಲಿ ಖಾಲಿ ಆಗೋಗಿತ್ತು, ಹಾಗಾಗಿ ನಾವು ದೋಸೆನ ತೊಗೊಂಡ್ವಿ. ನನ್ನ ಹಸ್ಬೆಂಡು ಅಲ್ಲಿ ದೋಸೆ ತಿನ್ನಲಿಲ್ಲ, ನಾನು ಡ್ರೈವಿಂಗ್ ಮಾಡ್ತೀನಿ, ದೋಸೆ ತಿಂದರೆ ನಿದ್ದೆ ಬರುತ್ತೆ, ನಾನು ಅಲ್ಲಿ ಮುಂದ್ಗಡೆ ಇಡ್ಲಿ ತಿನ್ಕೋತೀನಿ ಅಂತ ಹೇಳಿದರು. ನಾವು ಆಲ್ರೆಡಿ ದೋಸೆ ಆರ್ಡ್ರ್ ಕೊಟ್ಬಿಟ್ಟಿದ್ವಲ್ಲ, ಹಾಗಾಗಿ ನಾವಲ್ಲೇ ದೋಸೆ ತಿನ್ಕೊಂಡ್ವಿ. ಅವ್ರು ಮುಂದ್ಗಡೆ ಬಂದು ಇಡ್ಲಿನ ತಿನ್ಕೊಂಡ್ರು. ಅದಾದಮೇಲೆ ನಾವು ನೆಕ್ಸ್ಟ್ ಬಳಗನೂರಿಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಕೊಡೋದನ್ನು ಮರಿಬೇಡಿ. Thank you so much.